ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್. ಈಗ ನೋಡ್ರಿ ಇವತ್ತು ಶನಿವಾರ ಅಲ್ರಿ, ಅದಕ್ಕೆ ನಮ್ಮ ಸಮೂಹ ಅಂತಂದ್ರೆ ಸಾಲಿಲಿಂದ ಹೊಂಟನ್ರಿ. ಈಗ ಅವ್ನಿಗೆ ಕರ್ಕೊಂಬರ್ಲಾಕ ನಡ್ದೀನಿ ರೀ ನಾನು. ಅಂದ್ರೆ ವ್ಯಾನ ಇಳಿಸ್ಬಿಟ್ಟು ಹೋಯ್ತ್ರಿ ಈಗ ರೋಡಿಗೆ. ಈಗ ಅವ ಎಲ್ಲಿ ಹೊಂಟಾನ ನೋಡ್ತೀನಿ ರೀ. ಈಗ ಅವ್ನಿಗೆ ಕರ್ಕೊಂಬರಕಂತೇಳಿ ಹೊಂಟೀನಿ ರೀ. ಫುಲ್ ಕೆಸರಾಗ್ಯದ್ರಿ, ಅದ್ರ ಕೆಸರಿನಾಗ ಈ ರೀತಿ ನೀರ್ನಾಗ ಆಡ್ಕೋತ ಬರ್ತಾನೆ ರೀ ಅವ ಇಲ್ಲಿಕಂತಂದ್ರೆ. ಅದಕ್ಕೆ ನಾನು ಕರ್ಲಿಕ್ಕೆ ಹೊಂಟೀನಿ ನೋಡ್ರಿ. ಅಲ್ಲಿ ನೋಡ್ರಿ ಇಳ್ದ ರೋಡಿನ ಬ್ಲ್ಯಾಕ್ ನಿಂತ ನೋಡ್ರಿ. ಓ ಬರ್ರಿ ಶೌಕರ. ಇಲ್ಲಿ ನೋಡ್ರಿ ನಮ್ಮ ಸಮೂಸ ಅಲ್ಲಿಂದ ಬಂದು ನೋಡ್ರಿ ಇವಾಗ. ಹಾಯ್ ಮಾಡ್ಗೆ ಸಮೂ. ಏಯ್ ನೋಡ್ರಿ ಹೆಂಗೆ ನಡ್ದ ನೋಡ್ರಿ ಮನೆಗೆ. ಈಗ ಕೆಸರದಾಗ ಎತ್ಕೊಂಬರ್ಬೇಕತ್ ನಾ ಅಂದ್ರೆ, ಏಯ್ ಕೆಸರನಾಗ ಹೋಗ್ಬೇಡ ಸಮೂ, ಈಗ ಒಟ್ಟು ಬಿಳಿ ಬಿಟ್ಟು ಹೊಲ್ಸತ್ತ ನಿಂದ್ರ ಎತ್ಕೋತೀನಿ ನೋಡ್ರಿ. ಈಗ ಹೊಡ್ಕೋತ ಹೊಡ್ಕೋತ ಹೋಲತ್ತನ್ರಿ. ಬೀಳ್ತಪ್ಪ ಈಗ ಕಾಲಾಗ ಇದು ಬರ್ತಾವ, ದಾರ ಬರ್ತಾವು ಬೂಟಿಂದು, ಬೂಟಿನ ದಾರ ಬಂದು ಬೀಳ್ತ ಕಾಲಾಗ, ಕಾಲಾಗ ದಾರ ಬಂದು ಬೀಳ್ತಿ ಬೀಳ್ತ್ಯಾ ಸಮೂ. ಏ ಗಾಡಿ ಹೆಂಗ ಚೆನ್ನ ನಿಮ್ಮ ಪಾಪ, ಬೀಳ್ತಿ ಬೀಳ್ತಿ. ಗಾಡಿ ಮೇಲೆ ಹೋಗ್ಬೇಡ, ಚಲೋ ಹಚ್ಚೇನಿಲ್ಲ. ಗಾಡಿ ಮೇಲೆ ಕೂತೀಗ ಕೂತಿ ಮನಿಗೆ ಹೋಗ್ ನಡಿ, ಅಲ್ಲಿ ನಡಿ, ಮನಿಗೆ ಹೋಗ್ ನಡಿ ಮೊದಲು. ಅಲ್ಲೇ ಕೂತೇನು ಮಾಡ್ತೀನಿ ನಡಿಯಪ್ಪ, ಬಾರೋ. ಏಯ್ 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 ಹೋಗ್ಬೇಡ ಹೋಗ್ಬೇಡ. ಇಲ್ಲಿ ನೋಡ್ರಿ ಮಾಡ್ಕೊಂಡೇ ಬಿಟ್ಟು ನೋಡ್ರಿ ನನ್ನ ಮಗ. ನೋಡು ಜರ ಬಾಯ್ ಕಡೆ ಹೇಳಿದ್ ಕೇಳಲ್ಲ ಏನಿಲ್ಲ ನೀ. ಈ ಕಡೆ ದಾರಿ ಇಲ್ಲೇನೋ ಹೋಲಕ್ಕ ನಡಿ. ಮತ್ತ ಒಟ್ಟ ನೀರ್ನ್ಯಾಗ ಆಡೋದಿರ್ಬೇಕು ನಿನಗ. ಹೋಗ್ಬಾರ್ದಪ್ಪ ಅದ್ರಾಗ ಬೇಡ. ಈಗೇನು ನೆಗಡಿ ಬಂದಿಲ್ಲ, ಅದ್ರಾಗ ನೀರ್ನ್ಯಾಗ ಹೋಗ್ಬಾರ್ದು. ನಡಿ ನಡಿ ಮನೆ ನಡಿ, ಪಟ್ನೆ ನಡಿ, ಬೀಳ್ತಿ ತಳಗ. ಅಲ್ಲಿಂದ ಕೆಸರಿನ್ಯಾಗ ಹೋಗಿಲ್ಲ, ಸೀದಾ ನಡ್ದನ ಉಡ್ಕೊಂತ ರೋಡಿಗೆ ಅಂತೇಳಿ ನಾ ಅನ್ಕೊಂಡ್ ಬಿಟ್ರ ಹೆಂಗೆ ಹೋದು ನೋಡ್ರಿ ಕೆಸರಿನ್ಯಾಗ. ಕೆಸರು ಅಂದ್ರೆ ಅವನಿಗೆ ಭಾಳ ಇಷ್ಟ ರೀ ಅವನಿಗೆ. ಮಳಿ ಬಂತಂದ್ರ ಮಮ್ಮಿ ಇವತ್ತು ಸಾಲಿ ಇಲ್ಲ ಮಮ್ಮಿ, ನಾನು ಹೋಗಂಗಿಲ್ಲ ಇವತ್ತು ಸಾಲಿ ಅಂತ ಹೇಳ್ತಾನೆ ರೀ. ಯಾಕಂದ್ರೆ ಚಂತನ ಕೆಸರಿನ್ಯಾಗ ಆಟ ಆಡಕ್ ಬರ್ತಂತೇಳಿ ಹಂಗೆ ಮಾಡ್ತಾನೆ ನೋಡ್ರಿ. ಇಲ್ಲ ಆ ಸಮ ಏನು ಹ್ಞೂ ಸಾಲ್ಯಾಗ ಊಟ ಮಾಡಿದೀವತ್ತ? ಶನಿವಾರಕ್ಕೊಂದು
ಊಟ ಕಟ್ಟಿಲ್ಲ.
ಹಾಂ
ಊಟ ಕಟ್ಟಿಲ್ಲ.
ನಾ ಊಟ ಕಟ್ಟಿಲ್ಲ ಇವತ್ತ.
ಇಲ್ಲ.
ಶನಿವಾರಕ್ಕೊಮ್ಮೆ ಊಟ ಮಾಡಂಗಿಲ್ಲ ರೀ ಅವ್ರು ಸಾಲ್ಯಾಗ. ಯಾಕಂತಂದ್ರೆ ಶನಿವಾರ ದಿವಸ 1 ಗಂಟೆಗೆನೆ ಮನೆಗೆ ಬರ್ತಾನೆ ರೀ.
ಒಂದು ಸಾಲಾಗ ಸಾಲಾಗ ಉಂಡುದು ಅದು ಸಾಲಾಗಿಲ್ಲ.
ಈಗ ಹಾಂ ಉಂಡ್ರು ಚುಕ್ಕೋಳು ಸಾಲ್ಯಾಗ ಉಂಡಿಲ್ಲ
ಅದಕ್ಕಿಲ್ಲ. ಇಲ್ಲ ಇಲ್ಲ ಕೂತುಂಬಾಲ.
ಯಾರಿಗೂ ಇಲ್ಲ. ಶನಿವಾರಕ್ಕೊಮ್ಮೆ ಊಟ ಒಯ್ಯಂಗಿಲ್ಲ ರೀ, 1 ಗಂಟೆಗೆ ಮನೆಗೆ ಬರ್ತಾನೆ ರೀ. ಟೈಮ್ 1 ಗಂಟೆಗೆ ಅದ್ರಿ ಕರೆಕ್ಟಾಗಿ. ಈಗ 1 ಗಂಟೆಗೆ ಬಂದಾನಲ್ರಿ, ಹಾಗಾಗಿ ಶನಿವಾರಕ್ಕೊಮ್ಮೆ ಊಟ ಒಯ್ಯಂಗಿಲ್ಲ ರೀ. ಈಗ ಸದಾ ಬಂದ್ಮೇಲೆ ಊಟ ನೋಡ್ರಿ. ಮುಂಜಾನೆ ಆತ ಊಟನೂ ಮಾಡಿಲ್ಲ ರೀ, ಬರೀ ಚಾ ಬಿಸ್ಕಿಟ್ ತಿಂದು ಅಷ್ಟೇ ಹೋಗ್ಯಾನ್ರಿ. ಈಗ ಇಲ್ಲಿ ತನಕ ಊಟ ಮಾಡಿಲ್ಲ, ಟೈಮ್ 1 ಗಂಟೆ ಆಯಿತು, ಆದ್ರೆ ಇನ್ನೂ ಊಟ ಮಾಡಿಲ್ಲ ರೀ ನೋಡ್ರಿ.
ಮಂದಿ ಕುಳಿತ.
ನೀರು ಕುಡಿತೇನ? ಎಲ್ಲಿ ಕಾಲು ತಗೋ ತಂಗಳ ಅಲ್ಲಿ.
ಇಲ್ಲ.
ಕಾಲು ತಗೋ ನೋಡಿ. ಈಗ ನೀರು ನಾ ಚಾಲು ಮಾಡ್ತೀನಿ ನೋಡ.
ಹಿಂಗ್
ಹಂಗೆ ಬೇಡ, ಮೈ ತೊಯ್ತು ನಿಂದು. ತಕೋ ಕಾಲು ತಕೋ. ಅವು ಬೂಟ ಒಗದ್ರ ಬರ್ತದೆ. ಬೂಟ್ ತೊಳೆದಿರ್ತೀನಿ, ಪೈತ ಪುಗಿತೀನಿ. ಈಗ ಬಡ ಬಡ ಬಂದು ಕೆಸರಿನ ಕಾಲು ಇಟ್ಟು ನಲ್ಲಿ. ನಾ ಎತ್ಕೋತೀನಿ ಅಂದ್ರೆ ಬರಲಿಲ್ಲ. ರೋಡಿಗೆ ನಡೆದೀನಿ ಚಂದ ಹತ್ನಾಗೆ ನಡ್ಕೋತ ನಡ್ದ ಅಂತ ನಾ ಬಿಟ್ಟೆ. ಹೋಗಿ ದಬಲ್ ಅಂತ ಕೆಸರಿನ ಕಾಲಿಟ್ಟನು. ಒಟ್ಟು ಪ್ಯಾಂಟಿಗೆ ಕಾಲಿಗೆ ಬುಟ್ಟಿಗೆಲ್ಲ ಹತ್ತು. ಬಾ ಸಾಕು ಬಾರೋ, ಬಂದ್ ಮಾಡ್ತೀನಿ. ನೆತ್ತಿಗೆ ಇರ್ತ ಸಮ್ಮ, ಕುಡಿಬಾರ್ದು. ನಡಿ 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 ನಡಿ. ಸಮೃದ್ಧಿ ಬಾಲ್ತಾ ನಿಂಗೆ ಹಾಯ್ ಮಾಡು. ಹಿಂಗ ಸಮ್ ಚಿಗ ನೋಡ್ಗ ಕಿಲಿಗ ಸಾಲಿಗೆ ಹೋಗಿ ಬಂದಿ. ಹಾಂ ಕಿಲ್ ನೋಡು. ಹ್ಞೂ ಬಂದ್ ಮಾಡು. ಬರ್ಲಿ ಬಾಯ್ ಗಡಿ. ಹಾಯ್ ಮಾಡಪ್ಪ. ಏಯ್ ಈಗ ನೋಡ್ರಿ ಫ್ರೆಂಡ್ಸ್, ನಾನು ನಿನ್ನೆ ಲಾಗ್ನ ಇವತ್ತು ಕಂಟಿನ್ಯೂ ಮಾಡತ್ತೀನಿ ರೀ. ನಿನ್ನೆ ನಾನು ಸಮ್ಮ ಬರ್ಬೇಕಾದ್ರೆ ಲಾಗ್ ಸ್ಟಾರ್ಟ್ ಮಾಡಿದ್ರಿ, ಆದ್ರೆ ಅಲ್ಲಿಗೆ ಸ್ಟಾಪ್ ಮಾಡಿದ್ರಿ. ನಿನ್ನೆ ಲಾಗ್ನ ಇವತ್ತು ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ ರೀ ಇವಾಗ ನಾನು.
ಈಗ ನೋಡ್ರಿ ಟೈಮ್ 6 ಗಂಟೆಗೆ ಅದ್ರಿ. ಈಗ ಅಷ್ಟೇ ಇದ್ದೀನಿ ರೀ ನಾ. ಏನು ಕೆಲಸನೂ ಮಾಡಿಲ್ಲ ರೀ ನಾ, ಎಲ್ಲ ಕೆಲಸ ಹಾಗೆ ಅದ. ಅವ್ವ ಬಾಂಡೆ ತಿಕ್ಕಿದ್ರೆ ನಾನು ಕಸ ಅದು ಹುಡುಕ್ಬೇಕು, ಮತ್ತು ಇನ್ನು ಒಲೆ ಸಾರಿಸ್ಬೇಕು, ಒಲೆ ಪೂಜೆ ಮಾಡ್ಬೇಕು ರೀ. ನಮ್ಮ ಸಮೃದ್ಧಿನೂ ಎದ್ದಾಳ್ರಿ, ಇಲ್ಲೇ ಮನ್ಕೊಂಡು ಆಕಿನ. ನಮ್ಮ ಸಮೂನ್ ಎದ್ದಾನ್ರಿ ಈಗ. ಇವತ್ತು ಸಮೂನ್ ಸಾಲಿ ಸುಟ್ಟಿ ರೀ ಒಂದ. ಇವತ್ತು ಮನ್ಯಾಗ ತಿರುಗಾಡ್ತಾನೆ ರೀ. ಇಲ್ಲಪ್ಪು ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಎದ್ದ ಆಟ ಆಡ್ಕತ್ತಾಳ್ರಿ. ಈಗ ಒಳಗೆ ದಾಮಿ ಅದಾಗ್ಯಾವ್ರಿ, ಅದ್ರಾಗ ಭಾಳ ದಗ್ಗಿ ಅದ ರೀ. ಹಂಗಂತೇಳಿ ಇಲ್ಲೇ ನೋಡ್ರಿ, ಇಲ್ಲಿ ಹೊರಗೆ ಮನ್ಕೋತೇವ್ರಿ. ಹೊರಗೆ ಇಲ್ಲಿ ಮಂಚ ಹಾಕಿದೇವಲ್ರಿ, ಇಲ್ಲೇ ಮಂಚಕ್ಕೆ ಮನ್ಕೋತೇವ್ರಿ. ಈಗಂತ್ರ ಎದ್ದಾಳ ನೋಡ್ರಿ ನಮ್ಮ ಸಮೃದ್ಧಿ. ಅಂದ್ರೆ 4 ಗಂಟೆಗೆ 5 ಗಂಟೆಕನೇ ಎದ್ದು ಆಟ ಆಡ್ತಿರ್ತಾಳ್ರಿ. ಈಗ ಇನ್ನೊಂದು ಅರ್ಧ ತಾಸು ಆಟ ಆಡ್ತಾಳ್ರಿ. ಆಡ್ಬಿಟ್ಟು ಮನ್ಕೋತಾಳ್ರಿ ಒಂದು ತಾಸು ತನಕ. ಮತ್ತು 4 ಗಂಟೆಗೆ ಎದ್ದಳು ಅಂದ್ರೆ ಆಯ್ತು ರೀ, 4 ಗಂಟೆಲಿಂದ ಆಟ ಆಡೋಕೆ ಚಾಲು ಮಾಡಿಬಿಡ್ತಾಳ್ರಿ. ಆಟ ಆಡ್ಕೊಂತ ಮನ್ಕೋತಾಳ್ರಿ ಸುಮ್ಮನೆ. ಈಗ ನಾನಿದು ಮ್ಯಾಲೆ ಹೊಚ್ಚಿರೋ ಖೋಂದಿ ತೆಗಿತಾಳ್ರಿ, ಅದ್ರ ಸಲ್ಯಾಕ ನೋಡ್ರಿ ಈ ರೀತಿ ಈ ಕಡೆ ತಲೆ ದಿಂಬು ಒಂದ ಮತ್ತು ಆ ಕಡೆ ಖೋಂದಿ ಇಟ್ಬಿಟ್ಟಿನಿ ರೀ. ಯಾಕಂದ್ರೆ ತಣ್ಣಗದಲ್ರಿ, ಅದ್ರ ಸಲ್ಯಾಕ ತೆಗೆದು ಬಿಡ್ತಾಳ್ರಿ ನೋಡ್ರಿ. ಆ ರೀತಿ ಕಾಲಿಂದ ಒತ್ತಿ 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 ಏನು ಮಾಡಿಬಿಡ್ತಾಳ್ರಿ, ತೆಗೆದು ಬಿಡ್ತಾಳ್ರಿ ಖೋಂದಿ ಎಲ್ಲ. ಬಿಸಿ ಇಟ್ಕೊಳ್ಳೆ ಅರ್ಸ್ಲ್ಯಾಕ ಹಂಗೆ ಇಟ್ಬಿಟ್ಟಿನಿ ರೀ ಆಕಿಗೆ. ನೋಡ್ರಿ ಆಟ ಆಡಕತ್ತಾಳ ನಮ್ಮ ಸಮೃದ್ಧಿ ಅಂತ್ರ. ಓ ಸಮೃದ್ಧಿ ಅಮ್ಮ ಹೆಂಗೆ ಇಟ್ಬಿಟ್ನಂತಂದ್ರೆ ಖೋಂದಿ ತಗೊಳಲ್ರಿ. ಅಂದ್ರೆ ಭೀ ತಕ್ಕೋತಾಳ್ರಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು. ಆದ್ರೆ ಇವು ಏನು ಇಡ್ಲಿಕ್ಕಪ್ಪ ಅಂತಂದ್ರೆ ಈ ಖೋಂದಿ ಅದು ಸೈಡಿಗೆ ನಾನು ಈ ಖೋಂದಿ ಮೇಲೆ ಇಡ್ಲಿ ಅಂತಂದ್ರೆ ಏನು ಮಾಡ್ತಾಳ್ರಿ, ಅವಾಗಿಂದ ಅವಾಗೆ ತಕೊಂಡ್ಬಿಡ್ತಾಳ್ರಿ. ಹಂಗಂತೇಳಿ ಇವೆಲ್ಲ ಮ್ಯಾಲೆ ಇಟ್ಬಿಟ್ಟಿನಿ ನೋಡ್ರಿ ಆಕಿಗೆ. ಇವು ನಾ ಈ ಕಡೆ ಖೋಂದಿ ಅದು ಏನು ತೆಗ್ದಿಲ್ಲ ರೀ, ನಾವೆಲ್ಲ ಖೋಂದಿ ತೆಗಿಬೇಕು, ತೆಗೆದು ಕಸ ಅದು ಹುಡ್ಕೋಬೇಕ್ರಿ ಈಗ.
ಈಗ ನೋಡ್ರಿ ಎಲ್ಲ ಕೆಲಸನೂ ಐತ್ರಿ, ಮತ್ತು ಜಳಕದ ಎಲ್ಲ ಐತ್ರಿ ಅಂತ ಎಲ್ಲಾರ್ದು ಚಾ ಅದು ಎಲ್ಲ ಐತ್ರಿ. ಚಾನು ಮಾಡಿಕೊಟ್ರಿ, ಜಳಕದ ಮಾಡಿ ಯಜಮಾನ್ರು ಚಾ ಕುಡ್ದು ಹೋದ್ರಿ ಅವ್ರು ಭೀ. ಈಗ ಸಮಗ್ನು ಜಳಕ ಮಾಡ್ಸೀನಿ ರೀ. ಇನ್ನು ನಮ್ಮ ಸಮೃದ್ಧಿ ನೀರು ಹಾಕಿಲ್ರಿ, ನಮ್ಮ ಸಮೃದ್ಧಿ ನೀರು ಹಾಕಬೇಕು. ಆಕಿ ಮನ್ಕೊಂಡಿವ್ರಿ ಇಟ್ಟೋ ತನಕ, ಅದಕ್ಕೆ ನೀರು ಹಾಕ್ಲಿಲ್ಲ ರೀ. ಈಗ ಎದ್ದಾಡ್ರಿ ಒಂದು ಸ್ವಲ್ಪ ಆಟ ಆಡ್ದಳು ಅಂತಂದ್ರೆ ಆಮೇಲೆ ನೀರು ಹಾಕಂತಂದ್ರೆ ನೀರು ಹಾಕಿದ್ಮೇಲೆ ಮತ್ತೆ ಮನ್ಕೋತಾಳ್ರಿ. ಅದಕ್ಕೆ ಓಪ ಅವೇನು ಮಾಡ್ತಿ?
ಬೇಡ, ಅದು ಎಣ್ಣೆ ಹೊಡ್ಯಕ್ಕೆ ಹೋಯ್ತಾರೆ ಪಪ್ಪಾರ ಹೊಲಕ್ಕೆ, ತೊಗೊಬೇಡವು ಎಣ್ಣೆ ಹೂವು. ಮತ್ತು ಈಗ ಅಡ್ಗೆ ಏನಪ್ಪ ಅಂತಂದ್ರಿ, ಶ್ರಾವಣ ಸೋಮವಾರಕ್ಕೆ ಸೋಮವಾರಕ್ಕೊಮ್ಮೆ ರೊಟ್ಟಿ ಮಾಡಂಗಿಲ್ಲ ರೀ, ಏನಿಲ್ಲ. ಮತ್ತು ಸ್ವೀಟ್ ರೆಸಿಪಿ ಅಂತಂದ್ರೆ ಮನ್ಯಾಗ ಒಮ್ಮೊಮ್ಮ ತಿಲ್ಲಾರ್ದವ್ರು ಇರ್ತಾರೆ ರೀ, ಹಂಗಿದ್ದವ್ರಿಗೆ ಮತ್ತು ರೊಟ್ಟಿನೇ ಬೇಕನ್ನೋರಿಗೆ ರೊಟ್ಟಿನೂ ಮಾಡಂಗಿಲ್ಲ. ಓ ಅಂಥವ್ರಿಗೆ ಒಂದು ಸ್ಪೆಷಲ್ ರೆಸಿಪಿ ಮಾಡಕತ್ತೀನಿ ರೀ ನಾನು.
ಬರ್ತೀನಿ.
ಶ್ರಾವಣ ಸೋಮವಾರದ ಸ್ಪೆಷಲ್ ಅಂತಲೇ ಹೇಳ್ಬೋದು ರೀ. ಅದು ಯಾವ ರೀತಿ ಇರ್ತದೆ ಮತ್ತು ಏನು ರೆಸಿಪಿ ಅಂತ ಹೇಳಿ ನೋಡ್ಕೊಂಬರಮಂತ ಬರ್ರಿ. ಮತ್ತು ಹಾಗೇನೆ ಈಗ ಒಂದಷ್ಟು ಬರ್ತಡೇ ವಿಷಯ ರೀ, ವಿಶ್ ಮಾಡಿಬಿಡಮ್ರಿ. ಬರ್ತಡೇ ಇದ್ದಿರೋದ ಒಬ್ರು ಅಕ್ಕ ಕಮೆಂಟ್ ಮಾಡಿ ಹೇಳ್ಯಾರ್ರಿ, ಅವ್ರ ಫ್ರೆಂಡ್ ಬರ್ತಡೇ ಅಂತ್ರಿ. ಅವ್ರ ಫ್ರೆಂಡ್ ಹೆಸರು ಬಂದ್ಬಿಟ್ಟು ಕಲ್ಪನಾ ಅಂತ್ರಿ. ಕಲ್ಪನಾ ಅಕ್ಕ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು, 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ ರೀ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಕಲ್ಪನಾ ಅಕ್ಕ. ಮತ್ತು ಇನ್ನೊಬ್ರ ಅಕ್ಕ ಕಮೆಂಟ್ ಮಾಡಿ ಹೇಳ್ಯಾರ್ರಿ, ಇವತ್ತು ಅವ್ರ ಯಜಮಾನ್ರ ಬರ್ತಡೇ ಅಂತ್ರಿ.
ಮಮ್ಮಿ ಆತ ಸರಿ ಇಲ್ಲ.
ಓಪ ಹಾಂ ಸಾಲಿ ಇಲ್ಲ. ಅವರು ಕಮೆಂಟ್ ಮಾಡಿ ಹೇಳ್ಯಾರ್ರಿ ಅಕ್ಕ, ಅವ್ರ ಯಜಮಾನ್ರ ಬರ್ತಡೇ ಅಂತ್ರಿ ಇವತ್ತು. ಅವ್ರ ಯಜಮಾನ್ರ ಹೆಸರು ಬಂದ್ಬಿಟ್ಟು ವಿಜಯ್ ಕುಮಾರ್ ಅಂತೇಳಿ. ವಿಜಯ್ ಕುಮಾರ್ ಅಣ್ಣ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು, 100 ವರ್ಷ ಸುಖವಾಗಿ ಸಂತೋಷವಾಗಿ ಬಾಳಿ ಅಂತ ಹೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ವಿಜಯ್ ಕುಮಾರ್ ಅಣ್ಣ. ಇಲ್ಲಿ ನೋಡ್ರಿ ರೆಸಿಪಿ ಮಾಡ್ಲಕ್ಕ ಇಲ್ಲಿ ನೀರು ಕುದಿ ಇಟ್ಟಿನ್ರಿ. ಒಂದು ಅರ್ಧ ಚರಿಗೆ ನೀರ ಕುದಿ ಬಂದ ನೋಡ್ರಿ. ಇವಾಗ ಈ ಕುದಿ ಬಂದಿರೋ ನೀರ ಇಲ್ಲಿ ನೋಡ್ರಿ ಜೋಳದ ಹಿಟ್ಟ ಜಲ್ದಿ ಇಟ್ಕೊಂಡಿರ್ತೀನಿ ರೀ. ಈ ಜೋಳದ ಹಿಟ್ಟಿಗೆ ಈ ನೀರು ಹಾಕೋಬೇಕ್ರಿ. ಶ್ರಾವಣ ಸೋಮವಾರದಾಗ ರೊಟ್ಟಿ ಮಾಡಂಗಿಲ್ರಿ ಸೋಮವಾರಕ್ಕೊಮ್ಮೆ, ಅದಕ್ಕೆ ಇದು ನೋಡ್ರಿ. ಈಗ ಈ ಜಿಗಿ ನೀರು ಹಾಕೊಂಡ ಈಗ ಹಿಟ್ಟು ಕಲಸ್ಬೇಕ್ರಿ. ಇದು ನೋಡ್ರಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡೇನ್ರಿ, ಕೊತ್ತಂಬರಿ ಸೊಪ್ಪು ಬಂದು ನೋಡ್ರಿ.
ನಮ್ಮ
ಪಪ್ಪ ಮಾತ ತೊಗೊಂಬರ್ಲಾಗೇನಾ. ಈಗ ಇದು ಜಿಗಿ ಕಲ್ಸ್ಕೊಂಡು ಹಿಟ್ಟ ಜೋಳದ ಹಿಟ್ಟಿನ ರೊಟ್ಟಿ ಮಾಡಕ್ಕೆ ಹೆಂಗೆ ನಾದ್ತೀವಲ್ರಿ ಆ ರೀತಿ ಹಿಟ್ಟು ನಾದ್ಕೊಂಡ್ಬಿಡ್ಬೇಕ್ರಿ ಈಗ.
ಅವ್ವ
ಈಗ ನೋಡ್ರಿ ಈ ಜೋಳದ ಹಿಟ್ಟ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿ ನಾದ್ಕೊಂಡ್ಬಿಡ್ಬೇಕ್ರಿ. ಇದಕ್ಕೆ ಹಿಟ್ಟಿನಾಗ ಉಪ್ಪು ಹಾಕ್ಬೇಕ್ರಿ ಒಂದು ಸ್ವಲ್ಪ. ಈಗ ಇದು ರೊಟ್ಟಿ ಮಾಡಕ್ಕೆ ನಾದ್ತೀವಲ್ರಿ ಆ ರೀತಿ ನಾದ್ಕೊಂಡ್ಬೇಕು. ಇದು ನೋಡ್ರಿ ಮತ್ತೆ ಏನದ ಅನ್ನಂಗಿದ್ರಿ. ಇದು ನೋಡ್ರಿ ಕೊತ್ತಂಬರಿ ಸೊಪ್ಪು ಇದು. ಕೊತ್ತಂಬರಿ ಸೊಪ್ಪ ಸಣ್ಣದನ್ನೇ ಕಟ್ ಮಾಡೀನಿ, ಅದು ನಮ್ಮ ಸಮ್ಮ ಏನು ಮಾಡ್ಯಾನ್ರಿ ಹಿಟ್ನ್ಯಾಗ ಕಲ್ಸ್ಬಿಟ್ಟಾನ್ರಿ. ಇಲ್ಲಿ ನೋಡ್ರಿ ಹಿಟ್ನ್ಯಾಗೆಲ್ಲ ಬಿದ್ದದ್ರಿ ಕೊತ್ತಂಬರಿ ಸೊಪ್ಪು ಇದು. ಈಗ ನೋಡ್ರಿ ಜಿಗಿ ಹಾಕೊಂಡು ಬೋಣಿ ಒಳಗೆ ನಾನೀಗ ಎಣ್ಣೆ ಹಾಕೊಲತ್ತೀನಿ ನೋಡ್ರಿ ಕಡಬ್ ಮಾಡೋದಕ್ಕೆ. ನೋಡ್ರಿ ಒಂದು 2 ಚಮಚ ಆಗೋಷ್ಟು ಎಣ್ಣೆ ರೀ. ಈಗ ಎಣ್ಣೆ ಬಿಸಿ ಅಲ್ರಿ ನೋಡ್ರಿ. ನಾನಿಲ್ಲಿ ಒಂದು ಅರ್ಧ ಚಮಚ ಸಾಸ್ಬಿ ಹಾಕೊಲತ್ತೀನಿ ರೀ. ಜೀರಿಗೆ ಮಾತ್ರ ಹಾಕಕ್ಕೆ ಹೋಗ್ಬಾರ್ದ್ರಿ, ಸಾಸ್ಬಿ ಅಷ್ಟೇ ಹಾಕೋಬೇಕ್ರಿ. ಇದಕ್ಕೆ ಅರ್ಧ ಚಮಚ ಸಾಸ್ಬಿ ಹಾಕೊಂಡಿ ನೋಡ್ರಿ. ಸಾಸ್ಬಿ ಚಟಪಟ ಅಂತ ಹೇಳಿ ಸಿಡಿಬೇಕ್ರಿ ಇವಾಗ. ಈಗ ನೋಡ್ರಿ ಇದಕ್ಕೆ ಶೇಂಗಾದ ಕಾಳು ಹಾಕೊಲತ್ತೀನಿ ರೀ. ಶೇಂಗಾ ಬೀಜ ರೀ ಒಂದಷ್ಟು.
ಯಾರು ಬಂದ ಸೂರ್ಯ ಬಂದ.
ನಿಮ್ಮ ಪಾಪ ಬಂದ ನಾನು ಹೋಗಲ್ಲಿ. ಶೇಂಗಾ ಬೀಜ ಹಾಕೊಂಡಿದ್ದೀನಿ ರೀ ಒಂದು ಸ್ವಲ್ಪ. ಬೇಕು ಅಂದ್ರೆ ಹಾಕೋಬೋದ್ರಿ, ಏಕಂದ್ರೆ ಸ್ಕಿಪ್ನು ಮಾಡ್ಬೋದ್ರಿ ಶೇಂಗಾ ಬೀಜ. ಮತ್ತು ನೋಡ್ರಿ ಒಂದು ಇಷ್ಟು 1-2 ಚಮಚ ಆಗೋಷ್ಟ ಕಡಲೆಬೇಳೆ ರೀ.
ಯಾರ
ಇದಕ್ಕೆ ಮೇನ ಕಡಲೆಬೇಳೆ ಹಾಕೋಬೇಕ್ರಿ. ಕಡಲೆಬೇಳೆ, ಶೇಂಗಾ ಬೀಜ, ಸಾಸ್ವಿ ಇದಿಷ್ಟು ಹಾಕೊಂಡು ನೋಡ್ರಿ.
ಯಾರು ಬಂದಾರ?
ಇವಾಗ ತಿರುಗ್ಬೇಕ್ರಿ. ಶೇಂಗಾ ಬೀಜ ಕಡಲೆಬೇಳೆ ಒಂದು ಸ್ವಲ್ಪ ಫ್ರೈ ಆಗ್ಬೇಕು. ಈಗ ಇದಕ್ಕೆ ಉಳ್ಳಾಗಡ್ಡಿ ಹಾಕೊಂಡ್ಬಿಡ್ತೀನಿ ರೀ.
ಈಗ ನೋಡ್ರಿ ಉಳ್ಳಾಗಡ್ಡಿ ರೀ. ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿನೇ ಹಾಕೋಬೇಕ್ರಿ. ಇದಕ್ಕೆ ನಾನೊಂದು 3 ಉಳ್ಳಾಗಡ್ಡಿ ಕಟ್ ಮಾಡೀನಿ ರೀ ದೊಡ್ಡ ಸೈಜಿಂದ. ನೋಡ್ರಿ ಉಳ್ಳಾಗಡ್ಡಿ ಮತ್ತು ಹಸಿ ಮೆಣಸಿನ್ಕಾಯಿ ನೋಡ್ರಿ. ಇದಿಷ್ಟು ಉಳ್ಳಾಗಡ್ಡಿ ಹಸಿ ಮೆಣಸಿನ್ಕಾಯಿ ಹಾಕೊಂಡ್ಬಿಡ್ಬೇಕ್ರಿ. ಮೆಣಸಿನ್ಕಾಯಿ ಖಾರ ಇಲ್ರಿ, ಹಂಗಾಗಿ ಸ್ವಲ್ಪ ಜಾಸ್ತಿ ಹಾಕಿದೇವ್ರಿ ನಾವು. ಖಾರ ಇಷ್ಟಪಡ್ಲಾರ್ದವ್ರು ಒಂದು ಸ್ವಲ್ಪ ಕಡಿಮೆನೂ ಹಾಕೋಬೋದ್ರಿ. ನಮ್ಗೆ ಖಾರ ಅಂದ್ರೆ ಭಾಳ, ನಮ್ಮ ಮನ್ಯಾಗ ಎಲ್ಲರಿಗೂ ಒಂದು ಸ್ವಲ್ಪ ಖಾರ ಬೇಕ್ರಿ. ಅದ್ರ ಸಲಕ ಮೆಣಸಿನ್ಕಾಯಿ ನಾನು ಯಾವಾಗ ರೆಸಿಪಿಗೂ ಜಾಸ್ತಿನೇ ಹಾಕ್ತೀನಿ ರೀ. ಈಗ ಈ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎರಡೂ ಫ್ರೈ ಅಲ್ರಿ ಚಲೋ ಹೊತ್ನ್ಯಾಗ. ಈಗ ನೋಡ್ರಿ ಉಳ್ಳಾಗಡ್ಡಿ ಅಂತರ ಫ್ರೈ ಆಗ್ಯಾವ್ರಿ, ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಫ್ರೈ ಆಗ್ಯಾವ್ರಿ. ಈ ಟೈಮ್ನಾಗ ನಾನು ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೋತೀನಿ ರೀ. ಬೆಳ್ಳುಳ್ಳಿ ನೋಡ್ರಿ ಈ ರೀತಿ ಕಟ್ ಮಾಡಿ ತೊಗೊಂಡೀನಿ ರೀ. ಇದು ಉಳ್ಳಾಗಡ್ಡಿ ಅದು ಹಾಕಿ ಪ್ಲೇಟ್ ರೀ, ಅದ್ರೊಳಗೆ ಬೆಳ್ಳುಳ್ಳಿ ಹಾಕೊಂಡು ನೋಡ್ರಿ. ಒಂದು 4 ಎಸಳು ಬೆಳ್ಳುಳ್ಳಿ ಹಾಕೋಬೇಕ್ರಿ ಇದಕ್ಕೆ. ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ಮಸ್ತ್ ಇರುತ್ತೆ. ಇಲ್ಲಿ ನೋಡ್ರಿ ನಮ್ಮ ಸಮ್ಮಗಂತ್ರ ಅವ್ರ ಪಾಪ ಮಾಜಾ ತೊಗೊಂಬಂದು ಕೊಟ್ಟಾರ್ರಿ. ಮುಂಜಾನೆ ಮುಂಜಾನೆ ಆತ ಮಾಜಾ ಅಂದ್ರೆ ಭಾಳ ಇಷ್ಟ ರೀ ಇವನಿಗೆ. ಅದಕ್ಕೆ ಈಗ ಮಾಜಾ ಮಾಜಾ ಅನ್ನೋನ್ರಿ. ಇವತ್ತು ಮನ್ಯಾಗ ಅನ್ನಲ್ರಿ, ಸಾಲಿ ಸುಟ್ಟಿ ಅದ, ಅದಕ್ಕೆ ಮಾಜಾ ತೊಗೊಂಬಂದು ಕೊಟ್ಟಾರ ನೋಡ್ರಿ. ಹಾಯ್ ಮಾಡು ಸಮ್ಮು, ಈ ಕೈಲಿ ಮಾಡು, ಬರ್ರಿ ಮಾಜಾ ಕುಡಿಯಮ್ಮು. Hi hi. ಈಗ ನೋಡ್ರಿ ಇದಕ್ಕೆ ನಾನು ಕರಿಬೇವು ಸೊಪ್ಪು ಹಾಕೊಲತ್ತೀನಿ ಒಂದು ಸ್ವಲ್ಪ ಒಣಗಿದ್ದ. ಮತ್ತು ಈಗ ಮೇನ್ ಹಾಕೊಳ್ಳೋದು ನೋಡ್ರಿ, ಇದು ಮೇನ್ ರೀ ಇದಕ್ಕೆ ಈ ರೆಸಿಪಿಗೆ ಅಂತಂದ್ರೆ. ಇದು ನೋಡ್ರಿ ಸಬ್ಸಿ ಪಲ್ಯ ರೀ. ನಾವು ಸಬ್ಬಸಿಗೆ ಸೊಪ್ಪು ಅಂತ ಕರಿತಾರೆ ಕೆಲವೊಬ್ರು, ನಮ್ಮ ಕಡೆಗೆ ಇದಕ್ಕೆ ನಾವು ಸಬ್ಸಿ ಪಲ್ಯ ಅಂತೇವ್ರಿ. ಈ ಸಬ್ಸಿ ಪಲ್ಯ ರೀ 3 ಕಟ್ ಸಬ್ಸಿ ಪಲ್ಯ ರೀ ಇದು, ಒಂದಲ್ಲ ಎರಡಲ್ಲ ರೀ, 3 ಕಟ್ ಸಬ್ಸಿ ಪಲ್ಯ ರೀ. ಸಣ್ಣ ಹತ್ನಾಗಿ ನಿನ್ನೆ ಸಂಜೆ ಮುಂದೆ ತೊಳೆದಿಟ್ಟಿದ್ದೇವ್ರಿ, ಮತ್ತು ಇವತ್ತು ಮುಂಜಾನೆ ಹತ್ತ ಸಣ್ಣ ಹತ್ನಾಗ ಕಟ್ ಮಾಡಿ ತೊಗೊಂಡೇನ್ರಿ ಇದಕ್ಕೆ. ಈಗ ಈ ಸಬ್ಸಿ ಪಲ್ಯ ಏನದಲ್ರಿ ಇದಕ್ಕೆ ಹಾಕೊಂಡ್ಬಿಡಮ್ರಿ. ಸಬ್ಸಿ ಪಲ್ಯ ಹಾಕೊಂಡ ಇವಾಗ ತಿರುಗ್ಬೇಕ್ರಿ. ಈಗ ನೋಡ್ರಿ ಇದು ಸಬ್ಸಿ ಪಲ್ಯ ಫ್ರೈ ಆಗೈತೆ ನೋಡ್ರಿ. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಸಬ್ಸಿ ಪಲ್ಯ ಎಲ್ಲ ಫ್ರೈ ಆಗ್ಯಾವ್ರಿ. ಈಗ ಲಾಸ್ಟ್ನಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೊಳತ್ತೀನಿ ನೋಡ್ರಿ. ಕೊತ್ತಂಬರಿ ಸೊಪ್ಪು ಹಾಕೊಂಡೇನ್ರಿ. ಒಂದು 1 ಟೇಬಲ್ ಸ್ಪೂನ್ ಸಣ್ಣ ಸ್ಪೂನಿಂದ 1 ಸ್ಪೂನ್ ಆಗುವಷ್ಟು ಅರ್ಶಿನ ಪೌಡ್ರ್ ಹಾಕೊಂಡೆ ನೋಡ್ರಿ. ಇವಾಗ ತಿರುಗ್ಬಿಡಮ್ರಿ ಅರ್ಶಿನ ಪೌಡ್ರ್ ಹಾಕಿ. ಈಗ ಹಿಟ್ಟಿನಾಗನು ಉಪ್ಪು ಹಾಕಿದೇವ್ರಿ. ಮತ್ತು ಇಲ್ಲಿ ಉಪ್ಪು ನೋಡ್ಕೊಂಡು ಹಾಕೊಳಮ್ರಿ. ಸ್ವಲ್ಪ ಹಾಕೊಂಡು ನೋಡ್ರಿ ಉಪ್ಪು, ಯಾಕಂದ್ರೆ ಹಿಟ್ಟಿಗೆ ಹಾಕಿರ್ತೀವಲ್ರಿ, ನೋಡ್ಕೊಂಡ ಉಪ್ಪು ಹಾಕ್ಬೇಕ್ರಿ. ಇವಾಗ ಈಗ ಉಪ್ಪು ಹಾಕಿದೇನ್ರಿ. ಈಗ ಇದು ಒಂದು ಸ್ವಲ್ಪ ತಿರುವ ಉಪ್ಪು ಅದು ಎಲ್ಲ ಎಲ್ಲ ಮಸಾಲೆಗೂ ಉಪ್ಪು ಮತ್ತು ಅರ್ಶಿನ ಪೌಡ್ರ್ ಕಲಿಬೇಕು. ಇದಕ್ಕೆ ಎಲ್ಲನೂ ಫ್ರೈ ಆದ್ಮೇಲೆ ಇದಕ್ಕೆ ನೀರು ಹಾಕೊಳತ್ತೀನಿ ನೋಡ್ರಿ ನಾನು. ನೋಡ್ರಿ ಇವಾಗ ಒಂದು ಚರಿಗೆ ಹಾಕೀನಿ ರೀ, ಇವಾಗ ಮತ್ತೊಂದು ಚರಿಗೆ ಹಾಕ್ಲತ್ತೀನಿ ರೀ. ಈಗ ನೋಡ್ರಿ 2.5 ಚರಿಗೆ ನಾನು ಇದಕ್ಕೆ ನೀರು ಹಾಕೊಂಡೇನಿ ರೀ. ಈಗ ಇವು ನೀರ ಕುದಿ ಬರ್ಬೇಕ್ರಿ. ಅಟ್ಟ ತಕ ನೀರು ಕುದಿ ಬರತಕ ಈಗ ಹಿಟ್ಟಿಗೆ ಜಿಗಿಯಾಕ ಇಟ್ಟಿವಲ್ರಿ, ಅದು ಹಿಟ್ಟು ನಾದ್ಕೊಂಬಿಡಮ್ರಿ.
ಮಮ್ಮಿ ನಂಗೆ ಆತ.
ಓಪ ಹಾಂ, ಕಾಟ ಕೊಡ್ತೀನಿ.
ಕುಡು.
ಇಲ್ಲೇ ಹಿಟ್ಟ ಜಿಗ್ಯಾಕ ಹಿಟ್ಟಿನಲ್ರಿ, ಇದು ಹಿಟ್ಟು ನಾದ್ಕೋತೀನಿ ರೀ. ರೊಟ್ಟಿ ಮಾಡ್ಕೊಳತ್ತಲ್ರಿ, ಆ ರೀತಿ ಹಿಟ್ಟು ನಾದ್ತೀನಿ ರೀ. ಈಗ ನೋಡ್ರಿ ಹಿಟ್ಟ ನಾದೀನಿ ರೀ. ಇಲ್ಲಿ ಜೋಳದ ಹಿಟ್ಟು ರೀ ಇದು. ಉಪ್ಪು ಹಾಕಿಟ್ಟಿದ್ನಲ್ರಿ, ಜಿಗಿ ಹಾಕಿಬಿಟ್ಟ ಇದು ಹಿಟ್ಟು ನಾದ್ಕೊಂಡಿನಿ ರೀ. ಇವಾಗ ಈಗ ಹೊಸಿಬೇಕ್ರಿ ಇವ ಕಡಬು ಮಾಡ್ಲಕ್ಕ. ನೋಡ್ರಿ ಈ ರೀತಿಯಾಗಿ ಹೊಸಿಬೇಕು ರೀ. ಉದ್ದಕ್ಕೆ ಈ ರೀತಿ ಸಣ್ಣ ಹೊತ್ನಾಗ ಹೊಸಿಬೇಕ್ರಿ ಇವ. ನೋಡ್ರಿ ಈ ರೀತಿ ಹೊಸ್ಕೊಂಡ ತೊಗೋಬೇಕ್ರಿ ಇದು.
ಪಪ್ಪ ಪಾರ ಬಾ ಪಪ್ಪ.
ನೋಡ್ರಿ ಸಣ್ಣತ್ನಾಗಿ ಈ ರೀತಿ ಹೊಸಿಬೇಕ್ರಿ. ನಾವು ಪುಂಡಿ ಪಲ್ಯ ಸಂಗಟ ಮಾಡಿದ್ರೆ ಕಡಬ ಇನ್ನೊಂದು ಸ್ವಲ್ಪ ದೊಡ್ಡ ಮಾಡ್ತೇವೆ ರೀ. ಅಂದ್ರೆ ದಪ್ಪ ದಪ್ಪಾಗಿ ಮಾಡಿದ್ರೆ ನಡೀತೀರಿ. ಇದಕ್ಕಂತಂದ್ರೆ ಸ್ವಲ್ಪ ಸಣ್ಣ ಸೈಜಿನೂ ಕಡಿಬೇಕ್ರಿ. ನೋಡ್ರಿ ಎಷ್ಟು ಕಡಿಬೇಕಂತ ನಾನು ಹೇಳ್ತೇನೆ ರೀ. ಇದಕ್ಕಿಂತ ಒಂದು ಸ್ವಲ್ಪ ದೊಡ್ಡ ಸೈಜ್ ರೀ. ನೋಡ್ರಿ ಇಷ್ಟಿಷ್ಟು ಈ ಸೈಜಿನೂ ಕಡಿಬೇಕು ನೋಡ್ರಿ.
ಹಿಂಗ ಹಿಂಗ ಹಿಂಗ್ ಬಾರು. ಅವ ಹಿಂಗ್ ಬಾರು.
ಕಡ್ದ ಈ ರೀತಿ ರೌಂಡ್ ಮಾಡ್ಬೇಕ್ರಿ ಕಡಬುಗಳು. ನೋಡ್ರಿ ಹಿಂಗೆ
ಅವ ಹಿಂಗ್ ಬಾರು. ಒಂದು ಬಾರು.
ಇಷ್ಟು ಕಡ್ದು
ನಂಗ್ ಬಾರಿನಿಲ್ಲ. ನಂಗೆ ನಂಗ್ ಬಾರಿನಿಲ್ಲ.
ನೋಡ್ರಿ ಇದೇ ರೀತಿ ಫುಲ್ಲ ರೌಂಡ್ ಆಗಿ ಕಡಿಬೇಕ್ರಿ ಇವು.
ಒಂದು ಬಾರು.
ನೀವು ಕೈಲಿಂತ ರೌಂಡ್ ಮಾಡಿದ್ರೆ ನಡೀತೀರಿ, ಮರ ಐತಂದ್ರೆ ಮರದೊಳಗೆ ಕೇರಿದ್ರೂ ರೌಂಡ್ ಆಗ್ಬಿಡ್ತಾವ್ರಿ. ನೋಡ್ರಿ ಇದೇ ಸೈಜಿನವ ಈ ರೀತಿ ಕಡದ್ ಬಿಡ್ತೀನಿ ನೋಡ್ರಿ.
ಇಲ್ಲ.
ಈಗ ನನ್ನ ಕಡಬುಗಳ ಈ ರೀತಿ ಕಡ್ದ ತೋರಿಸ್ತೀನಿ ರೀ. ನೋಡ್ರಿ ಕಡಬ ಅವ್ವ ಒನಿಲಿಕತ್ತಾರ ನೋಡ್ರಿ. ಇಲ್ಲಿ ಕಡಬ ಈಗ ಕಡದ್ ಕೊಟ್ಟಿನಲ್ರಿ, ಅವು ಒನಿಲಿಕತ್ತಾರ ರೀ. ಒಂದು ಬುಟ್ಟೊಳಗೆ ಹಾಕಿ ಈ ರೀತಿ ಒನದ್ರ ರೌಂಡ್ ಆತಾವ್ರಿ. ಈಗ ಒಂದು ಒಂದು ಕೈಲಿಂದ ರೌಂಡ್ ಮಾಡ್ಕೋತ ಕೂತ್ರ ಆಗಂಗಿಲ್ಲ ರೀ, ಅವು ಭಾಳ ಲೇಟ್ ಹಿಡಿತಾವ್ರಿ. ಅದಕ್ಕೆ ನೋಡ್ರಿ ಈ ರೀತಿ ರೌಂಡ್ ಮಾಡಕತ್ತಾರ್ರಿ ಅವರ.
ಆ.
ಈ ರೀತಿ ಕೇರಿದ್ರ ರೌಂಡ್ ಆಗಿಬಿಡ್ತಾವ್ರಿ ಅವು. ಇಲ್ಲಿ ನೋಡ್ರಿ ಇವ ಅಂತ್ರ ಮಾಜಾ ಕುಡಿಕತ್ತಾನ್ರಿ ನಮ್ಮ ಸಾಮು ಅಂತ್ರ. ಎಲ್ಲ ಮೈ ಕೈ ಎಲ್ಲ ಕೆಸರು ಹಚ್ಕೊಂಡ್ಬಿಟ್ಟಾನ್ರಿ.
ಹೌದು.
ಏನು ನೋಡ್ರಿ ನೋಡ್ರಿ ಕೆಸರು ಹೆಂಗೆ ಹಚ್ಕೊಂಡ್ರಿ ನೋಡ್ರಿ.
ಹೌದು.
ನಿಮ್ಮ ಪ್ಯಾಂಟ್ ನೋಡ್ರಿ, ನಿಮ್ಮ ಮೈ ನೋಡ್ರಿ ಹೆಂಗೆ ಅದು ಕೆಸರು ಹಚ್ಕೊಂಡು
ಕಚ್ಚರಲ್ಲ ಸೋನಿ.
ನೋಡು. ಮೋತಿ ಸುದ್ದಕ್ಕೆ ಹತ್ತದ ಕೆಸರು ನೋಡಿ. ಚಗಲ್ಲಕ್ ಈಚೆ ಕಡೆಗೆ ನೋಡು. ಹ್ಞೂ ಮತ್ತು ಕೆಸರೇ ಹಚ್ಕೊಂಡಿದ್ದಲ್ಲ.
ಸರಿಗಿಲ್ಲ. ಅಲ್ಲಿ ಅದಕ್ಕೆ ಅದಿನಿ.
ಆಯಿತು, ಚಲೋ ಆಡಿದಿ. ಈಗ ನೋಡ್ರಿ ಈ ರೀತಿ ಕೇರಿದ್ರೆ ಹಿಂಗೆ ರೌಂಡ್ ಆತಾವ್ರಿ.
ಹೌದು.
ಇವಾಗ ಇವು ನೀರು ಕುದಿ ಬಂದವ್ರಿ ಇಲ್ಲಿ ನೋಡ್ರಿ.
ನಾ ಅದೇ ಅದಕ್ಕೆ ಅದಿನಲ್ಲ.
ಇದು ಕುದಿ ಬಂದದ್ರಿ. ಇದು ಕುದಿ ಬಂದಿರೋ ನೀರಿಗೆ ಇವ ಈ ರೀತಿ ಕಡ್ದು ಹಾಕಿರೋ ಕಡಬನ್ನ ಹಾಕೊಂಡ್ಬಿಡಮ್ರಿ. ಹಾಕೊಂಡು ಇವಾಗ ತಿರುವಕ್ಕೇನು ಹೋಗ್ಬಾರ್ದ್ರಿ, ಬರೀ ಈ ರೀತಿ ನೋಡ್ರಿ. ಈ ಸಬ್ಸಿ ಪಲ್ಯ ಎಲ್ಲ ಈ ರೀತಿ ಮ್ಯಾಲ ಬರುವಂಗೆ ಮಾಡಿಬಿಟ್ರೆ ಸಾಕ್ರಿ. ಈಗ ಮ್ಯಾಲ ಮುಚ್ಚಿ ಕುದಿಲಕ್ ಬಿಡ್ಬೇಕ್ರಿ ಇವು. ಈಗ ಗ್ಯಾಸ್ ಫ್ಲೇಮ ಮೀಡಿಯಮ್ ಇಟ್ಟಿದ್ರಿ ನಾನು ಕಡಬ ರೆಡಿ ಆಗೋ ತನಕ ಅಂಥೇಳಿ. ಈಗ ಕುದಿಯಿಲ್ರಿ ಇವು. ಇವು ಕುದಿಯೋ ತನಕ ಈ ಕಡೆನ ಇಷ್ಟು ಹಿಟ್ಟು ಅದ ರೀ ಇದು. ಇದನ್ನು ಮತ್ತೆ ಕಡಬ ಮಾಡ್ಕೊಂಬಿಡಮ್ರಿ ಇವಾಗ. ಅಂದ್ರೆ 2 ಸರ್ತಿ ಹಾಕ್ಬೇಕ್ರಿ, ಯಾಕಂದ್ರೆ ಒಮ್ಮಲಿಗೆ ಹಾಕಕ್ಕೆ ಹೋದ್ರೆ ಸರಿಯಾಗಿ ಕುದಿಯಂಗಿಲ್ಲ ರೀ. ಈಗ ಒಂದು ಸರ್ತಿ ಹಾಕಿದೇವಲ್ರಿ, ಈಗ ಇದು ಮತ್ತೊಮ್ಮೆ ಮಾಡ್ಕೊಂಡ ಮತ್ತೊಂದು ಸರ್ತಿ ಹಾಕ್ಬೇಕ್ರಿ ಇವು.
ಇದೇ ಚಲೋ ಅನ್ಸುತ್ತೆ.
ರೀ ಇದೊಂದು ಸರ್ತಿ ಮಾಡೋದಿವಲ್ರಿ, ಇದೊಂದು ಸರ್ತಿನೂ ಕಡಬ ಮಾಡ್ಕೊಂಡು ತೊಗೊಂಡಿದ್ದೇವೆ ನೋಡ್ರಿ. ನೋಡ್ರಿ ಈ ರೀತಿ ಸಣ್ಣತೆ ಕಟ್ ಮಾಡಿ ಮತ್ತು ಒಣದ್ ಬಿಟ್ಟಾರ್ರಿ ಅವರು. ನೋಡ್ರಿ ಈ ರೀತಿ ಇಷ್ಟು ಇಷ್ಟ ಸಣ್ಣ ಕಟ್ ಮಾಡಿದೇವ್ರಿ. ಈಗ ಇಲ್ಲಿ ಕಡಬ ಇವಾಗ ಕುದಿಕತ್ತಾವ್ರಿ. ಮೊದ್ಲಿನ ಕಡಬ ಕುದಿಕತ್ತಿರೋ ಕಡಬ ಒಂದು ಸ್ವಲ್ಪ ನೋಡ್ರಿ ಈ ರೀತಿ ಎತ್ತಾಕಂಬ್ರಿ. ಮೊದ್ಲೇ ನಾವು ಹಾಕಿದ ತಕ್ಷಣ ಎತ್ತಾಕ್ರಿ ಏನಾಗ್ತದ್ರಿ, ಒಂದಕ್ಕೊಂದು ಅಂಟ್ಕೊಂಡ್ಬಿಡ್ತಾವ ಮತ್ತು ಒಡಿತಾವ್ರಿ.
ನೋಡ್ರಿ ಇವಾಗ ತಿರುಗ್ಲತ್ತಿ ನೋಡ್ರಿ. ಏನು ತಳಕ್ಕೆ ಅಂಟ್ಕೊಳ್ಳಲ್ಲ ಏನಿಲ್ರಿ. ಯಾಕೆ ಅಂಟ್ಕೊಳ್ಳಲ್ಲಪ್ಪ, ನಾವು ಬರೀ ಕಡುಬು ಮಾಡಿದ್ರೆ ಅಂಟ್ಕೋತಾವ್ರಿ. ಮತ್ತು ನಾವೀಗ ಎಣ್ಣೆ ಹಾಕಿ ಎಲ್ಲ ಒಗ್ಗರಣೆ ಕೊಟ್ಟಿರ್ತೇವಲ್ರಿ, ಹಾಗಾಗಿ ಅಂಟ್ಕೊಳಂಗಿಲ್ರಿ ಇವು. ನಾವು ಇದೇ ರೀತಿ ಕಡುಬು ಮಾಡಿದ್ರೆ ಅಂಟ್ಕೋತಾವ್ರಿ. ಈಗ ನೋಡ್ರಿ ಇವಾಗ ತಿರುಗಿಬಿಟ್ಟ ಈಗ ಕಡುಬು ಹಾಕೊಲತ್ತಿ ನೋಡ್ರಿ. ಹಾಕೊಂಡ್ಬಿಟ್ಟ ಈಗ ಏನು ತಿರುவோದು ಬ್ಯಾಡ್ರಿ ಇದಕ್ಕೆ. ಈಗ ಮ್ಯಾಲ ಮುಚ್ಚಿ ಕುದ್ಲಿಕ್ಕೆ ಬಿಟ್ಬಿಡಮ್ರಿ. ಏನಿಲ್ಲ ಅಂತಂದ್ರೆ ಒಂದು 15 ನಿಮಿಷ ಕುದ್ರೆ ಕಡುಬು ರೆಡಿ ಆತ್ತವ್ರಿ. ಯಾಕಂದ್ರೆ ನಾವು ಭಾಳ ದಪ್ಪನೂ ಕಡ್ದಿಲ್ರಿ, ಸಣ್ಣತ್ನೇ ಕಡ್ದೇವಲ್ರಿ. ಒಂದು 15 ನಿಮಿಷದೊಳಗೆ ಕಡುಬು ರೆಡಿ ಆತ್ತಾವ ನೋಡ್ರಿ. ಕುದ್ ಸಬ್ಬಸ್ಗಿ ಸೊಪ್ಪಿನ ಕಡುಬು ರೀ ಮಸ್ತ್ನಾಗ ಇರ್ತಾವ್ರಿ. ಶ್ರಾವಣ ಸೋಮವಾರದಾಗ ಈ ರೀತಿ ನೀವು ಸೋಮವಾರಕ್ಕೊಮ್ಮೆ ರೊಟ್ಟಿ ಮಾಡಂಗಿಲ್ಲ, ಏನಿಲ್ಲ ಚಪಾತಿ ಉಣಂಗಿಲ್ಲ ಅಂತನೋರ ಈ ರೀತಿ ಮಾಡ್ಕೊಬೋದ್ರಿ. ನಮ್ಮ ಕಡೆ ಅಂತ ನಾವು ಇದೇ ರೀತಿ ಮಾಡ್ತೇವ್ರಿ ಕಲ್ಬುರ್ಗಿ ಸೈಡ್ ಅಂತ. ಈಗ ನೋಡಮ್ರಿ ಕಡಬ ಕುದ್ದ ರೆಡಿ ಆಗ್ಯಾವ ನೋಡ್ರಿ. ಅಂದ್ರೆ ಕಡುಬು ಹೆಂಗಿರ್ಬೇಕಂತಂದ್ರಿ ಒಂದು ಸ್ವಲ್ಪ ಗಂಜಿ ಥರ ಇರ್ಬೇಕ್ರಿ, ಅಂದ್ರೆ ಟೇಸ್ಟಿಯಾಗಿರ್ತಾವ್ರಿ ನೋಡ್ರಿ. ವಾವ್ ನೋಡ್ರಿ ಎಷ್ಟು ಚಂದಾಗ್ಯಾವ ಸಬ್ಬಸಿಗೆ ಸೊಪ್ಪಿನ ಕಡುಬು ರೀ. ಈಗ ನಾನು ಪ್ಲೇಟಿಗೆ ಹಾಕ್ತೀನಿ. ಇಲ್ಲಿ ನೋಡ್ರಿ ಶ್ರಾವಣ ಸೋಮವಾರದ ಸ್ಪೆಷಲ್ ಸಬ್ಬಸಿಗೆ ಸೊಪ್ಪಿನ ಕಡಬು ಮಸ್ತ್ನಾಗ ರೆಡಿ ಆಗ್ಯಾವ ನೋಡ್ರಿ. ಈ ಸೋಮವಾರಕ್ಕೆ ಏನು ಮಾಡ್ಬೇಕಪ್ಪ ಅಡುಗೆ, ಈಗ ರುಚಿನೂ ಉಣಂಗಿಲ್ಲ ಮತ್ತು ಚಪಾತಿನೂ ಉಣಂಗಿಲ್ಲ ಅನ್ನೋರ, ನಮ್ಗೆ ರೊಟ್ಟಿನೇ ಬೇಕಂತ ಅನ್ನೋರ ಈ ರೀತಿ ಕಡಬನ್ನ ಮಾಡ್ಕೊಂಡ ಉಣ್ಬೋದ್ರಿ. ಸಾಂಬಾರ್ಕೊಮ್ಮೆ ರೊಟ್ಟಿ ಮಾಡಂಗಿಲ್ಲ ಅಂತಂದ್ರೆ ಈ ರೀತಿ ಸಬ್ಬಸಿಗೆ ಸೊಪ್ಪಿನ ಕಡಬು ಮಾಡ್ರಿ, ಭಾರಿ ಮಸ್ತ್ನಾಗ ಇರ್ತದ್ರಿ ನೋಡ್ರಿ. ನೋಡ್ಲತ್ರ ಗೊತ್ತಾಗ್ತಿರ್ಬೋದ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಸೂಪರಾಗಿ ಬರ್ತಾವ್ರಿ ಇವ. ಈ ರೀತಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಮತ್ತು ಹೆಂಗೆ ಬಂತಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಈಗ ನೋಡ್ರಿ ಕಡಬಂತೂ ಮಸ್ತ್ನಾಗ ರೆಡಿ ಆಗ್ಯಾವಲ್ರಿ. ನಾನು ಸಮ್ಮು ಅವ್ವ ಮೂರು ಜನ ಊಟ ಮಾಡ್ತೇವ್ರಿ. ಕಡಬ ಬಿಸಿ ಬಿಸಿ ಜೋಳದ ಕಡಬ, ಸಬ್ಸಿ ಪಲ್ಯ ಹಾಕಿ ಮಾಡಿರೋ ಬಿಸಿ ಬಿಸಿ ಜೋಳದ ಕಡಬ ಊಟ ಮಾಡಮಂತ ಬರ್ರಿ. ಈಗ ಇದ್ರಾಗ ಬಕ್ಕುಳ್ ಹಾಕಿನ್ರಿ ನನ್ನ ಅಂದ್ರೆ ತೋರ್ಸಕ್ಕಂತ ಜಾಸ್ತಿ ಹಾಕಿನ್ರಿ. ಒಂದು ಸ್ವಲ್ಪ ಹೋಗಿ ತೆಗೆದು ಬರ್ತೀನಿ ರೀ. ತೆಗೆದ್ಬಿಟ್ಟು ಸಮ್ಮ ಕರ್ಕೊಂಡ ಊಟ ಮಾಡ್ತೇನೆ ರೀ ಇವಾಗ. ಬರ್ರಿ ಫ್ರೆಂಡ್ಸ, ಬಿಸಿ ಬಿಸಿ ಕಡಬ ಊಟ ಮಾಡಮ್ರತ್ರಿ. ಸಬ್ಬಸಿಗೆ ಸೊಪ್ಪಿನ ಕಡಬು ಊಟ ಮಾಡಮ್ರತ್ರಿ. ನಮ್ಮ ಕಲಬುರ್ಗಿ ಸ್ಪೆಷಲ್ ಸಬ್ಬಸಿಗೆ ಸೊಪ್ಪಿನ ಕಡಬು ಹೆಂಗೆ ಅನಿಸ್ದು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಮತ್ತು ಇವತ್ತಿನ ವಿಡಿಯೋಸ್ನ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ. ಮತ್ತೆ ಸಿಗೋಣ್ರಿ ನಾಳಿನ ಹೊಸ ವಿಡಿಯೋದೊಂದಿಗೆ. ಎಲ್ಲರಿಗೂ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ.